ಶ್ರೀಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ಮಂತ್ರಾಲಯದ ಗುರುರಾಯರ ಪಾದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, Shree Agamya channel ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ನನ್ನ ಗುರುರಾಯರ ದಯೆಯಿಂದ ತುಂಬಾ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಾವೆಲ್ಲರೂ ಗುರುರಾಯರ ಅನುಗ್ರಹವನ್ನು ಪಡೆಯೋದು ಹೇಗೆ ಅಂದರೆ ಅವರ ಸೇವೆ ಮಾಡುವುದರ ಮೂಲಕ ಪಡಿತೀವಿ ಸ್ನೇಹಿತರೆ. ಈ ಮಾತು ಅಕ್ಷರಶಃ ಸತ್ಯವಾದದ್ದು ಅಲ್ವಾ ಸ್ನೇಹಿತರೆ? ನಾವು ರಾಯರಲ್ಲಿ ನಂಬಿಕೆ ಇಟ್ಟು ಅವರ ನಾಮಸ್ಮರಣೆ ಮಾಡಿ ಅವರ ಸೇವೆಯನ್ನು ಮಾಡ್ತೀವಿ. ಸೇವೆ ಅಂದರೆ ಯಾವ ರೂಪದಲ್ಲಿ ಮಾಡ್ತೀವಿ? ವ್ರತದ ಮೂಲಕ ಪೂಜೆ ಮಾಡಿ ಅವರ ಸೇವೆಯನ್ನು ಮಾಡ್ತೀವಿ. ಹಾಗೆ ನಾಮಸ್ಮರಣೆ ಮಾಡೋದರ ಮೂಲಕ ಸೇವೆ ಮಾಡ್ತೀವಿ. ಅದೇ ರೀತಿ ನಾಮಲೇಖನವನ್ನು ಬರೆಯುವುದರ ಮೂಲಕ ರಾಯರ ಸೇವೆಯನ್ನು ಮಾಡ್ತೀವಿ. ಹಾಗೆ ಹೆಚ್ಚಾಗಿ ರಾಯರ ಮಠದಲ್ಲಿ ಪ್ರದಕ್ಷಿಣೆ ಹಾಕುವುದರ ಮೂಲಕ ರಾಯರ ಸೇವೆಯನ್ನು ಮಾಡ್ತೀವಿ. ಇದೇ ರೀತಿ ಹಲವಾರು ರೀತಿಯಲ್ಲಿ ರಾಯರ ಸೇವೆಯನ್ನು ಮಾಡಿ ನಮ್ಮ ದುಃಖ, ದಾರಿದ್ರ್ಯ, ದೋಷಗಳನ್ನು ನಿವಾರಣೆ ಮಾಡ್ಕೊತೀವಿ ಅಲ್ವಾ ಸ್ನೇಹಿತರೆ? ಹಾಗಾಗಿ ಸ್ನೇಹಿತರೆ, ನಾವು ರಾಯರಲ್ಲಿ ನಂಬಿಕೆ ಇಟ್ಟು ಅವರ ಸೇವೆ ಮಾಡಿದಷ್ಟು ರಾಯರ ಸಂಪೂರ್ಣವಾದ ಅನುಗ್ರಹವನ್ನು ಪಡಿತೀವಿ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ನಲ್ಲಿ ಯೂಟ್ಯೂಬ್ ಚಾನಲ್ ಮೂಲಕ ರಾಯರ ಮಹಿಮೆಗಳನ್ನಾಗಿರ್ಬೋದು ಅಥವಾ ರಾಯರ ಜೀವನ ಚರಿತ್ರೆ ಆಗಿರ್ಬೋದು, ಹಾಗೆ ರಾಯರು ಯಾರ್ಯಾರ ಜೀವನದಲ್ಲಿ ಎಂತೆಂತಹ ಅನುಗ್ರಹವನ್ನು ಮಾಡಿದ್ದಾರೆ, ಮಹಿಮೆಗಳನ್ನು ತೋರಿಸಿದ್ದಾರೆ ಅನ್ನೋದನ್ನು ಹೇಳೋದ್ರ ಮೂಲಕ ಆಗಿರ್ಬೋದು, ಕೇಳೋದ್ರ ಮೂಲಕವಾಗಿರ್ಬೋದು ತಿಳ್ಕೊತಾ ಇದ್ದೀವಿ ಅಲ್ವಾ ಸ್ನೇಹಿತರೆ? ಆದರೆ ಸುಮಾರು ವರ್ಷಗಳ ಹಿಂದೆ ತೆಗೆದುಕೊಂಡ್ರೆ ರಾಯರ ಮಹಿಮೆಗಳನ್ನು ಒಬ್ಬೊಬ್ಬರು ಮಾತುಗಳಲ್ಲಿ ಕೇಳ್ತಾ ಇರ್ತಿದ್ವಿ ಅಲ್ವಾ ಸ್ನೇಹಿತರೆ? ನಾವು ರಾಯರಲ್ಲಿ ನಂಬಿಕೆ ಇಟ್ಟಿದ್ದೀವಿ ಅಂದರೆ ನಾವು ಚಿಕ್ಕೋರಿದ್ದಾಗ್ಲಿಂದಲೂ ಯಾರಾದರೂ ಒಬ್ಬರು ರಾಯರ ಬಗ್ಗೆ ಹೇಳ್ತಾ ಇದ್ದಾರೆ ಅಂದರೆ ಆ ವಿಷಯಗಳು ನಮ್ಮ ಮೇಲೆ ಪ್ರಭಾವ ಬೀರಿರ್ತಿದ್ವು. ಯಾಕೆ ಅಂದರೆ ನಾವು ರಾಯರಲ್ಲಿ ನಂಬಿಕೆ ಇಟ್ಟಿದ್ವಿ ಅಲ್ವಾ, ಅದಕ್ಕಾಗಿ. ಯಾರೋ ಒಬ್ಬರು ಹೀಗೆ ಹೇಳಿದರು, ನಮಗೂ ಸಹ ತುಂಬಾ ಕಷ್ಟಗಳಿತ್ತು, ಇನ್ನೊಬ್ಬರ ಸಲಹೆಯಂತೆ ನಾವು ಮಂತ್ರಾಲಯದ ಗುರುರಾಯರನ್ನು ನಂಬಿ ಅವರ ಸೇವೆಯನ್ನು ಮಾಡಲಿಕ್ಕೆ ಪ್ರಾರಂಭಿಸಿದ್ವಿ. ಇಂದು ಆ ಗುರುರಾಯರ ದಯೆಯಿಂದ ನಮ್ಮ ಕಷ್ಟಗಳು ಪರಿಹಾರವಾಗಿ ಜೀವನದಲ್ಲಿ ಚೆನ್ನಾಗಿದ್ದೀವಿ ಅಂತ ರಾಯರಿಂದ ಆಗಿರುವ ಮಹಿಮೆಗಳನ್ನು, ಅನುಗ್ರಹವನ್ನು ಇನ್ನೊಬ್ಬರ ಜೊತೆ ಹಂಚ್ಕೊಳ್ತಾ ಇದ್ರು. ಸ್ನೇಹಿತರೆ, ನಾವು ರಾಯರಲ್ಲಿ ಒಂದು ಬಾರಿ ನಂಬಿಕೆ ಇಟ್ಟು ಅವರ ನಾಮಸ್ಮರಣೆಯಿಂದ ಹಿಡಿದು ಅವರ ಸೇವೆಯನ್ನು ಮಾಡಲಿಕ್ಕೆ ಪ್ರಾರಂಭಿಸಿದ್ವಿ ಅಂದರೆ ನಾವು ಏನೇ ಒಂದನ್ನು ರಾಯರ ಬಳಿ ಕೇಳ್ಕೊಳ್ಳಿ ಅಥವಾ ಕೇಳ್ಕೊಳ್ಳದೇ ಇರಲಿ, ರಾಯರೇ ಎಲ್ಲವನ್ನ ಕೊಡ್ತಾರೆ. ಯಾಕೆ ಅಂದರೆ ರಾಯರಿಗೆ ಗೊತ್ತು ಮಕ್ಕಳಿಗೆ ಏನು ಕೊಡಬೇಕು, ಏನು ಕೊಡಬಾರ್ದು. ಯಾಕೆಂದರೆ ರಾಯರು ತಾಯಿಯ ಹೃದಯದವರು. ಹಾಗಾಗಿ ಸ್ನೇಹಿತರೆ, ನಾವು ನಿಷ್ಠೆಯಿಂದ ಅವ್ರ ಸೇವೆಯನ್ನು ಮಾಡ್ಕೊತ ಹೋದರೆ ಸಾಕು, ಖಂಡಿತವಾಗ್ಲೂ ರಾಯರು ನಮ್ಗೆ ಏನೇನು ಕೊಡಬೇಕು ಅಂತ ಇರ್ತಾರೆ ಎಲ್ಲವನ್ನ ಕೊಟ್ಟು ಅನುಗ್ರಹಿಸ್ತಾರೆ. ಹಿಂದೆಲ್ಲ ಸ್ನೇಹಿತರೆ, ಅಂದರೆ ಹಿಂದಿನ ದಿನಗಳನ್ನೇ ತೆಗೆದುಕೊಳ್ಳಿ ಅಥವಾ ಈ ದಿನಗಳಲ್ಲೇ ತೆಗೆದುಕೊಳ್ಳಿ, ರಾಯರ ಸೇವೆ ಮಾಡೋದ್ರಿಂದಲೇ ಕಷ್ಟಗಳು ಪರಿಹಾರ ಆಗುತ್ತವೆ ಅನ್ನೋದು ತುಂಬಾ ಸತ್ಯವಾದ ಮಾತು ಸ್ನೇಹಿತರೆ. ಯಾಕೆ ಅಂದರೆ ಕೆಲವೊಬ್ಬರು ಮಾರ್ಗದರ್ಶನದಂತೆ ಹಿಂದಿನ ದಿನಗಳಲ್ಲಿ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗ್ಬಿಡ್ತಿದ್ರು. ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನೀವು ಉಳ್ಕೊಂಡು ರಾಯರ ಸೇವೆ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಸರಿಯಾಗುತ್ತೆ, ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಕೆಲವೊಬ್ರು ಹೇಳಿ ಕಳಿಸ್ಬಿಡ್ತಿದ್ರು. ಅವರ ಮಾತಿನಲ್ಲೂ ಸಹ ನಂಬಿಕೆ ಇಟ್ಟು, ರಾಯರಲ್ಲೂ ಸಹ ನಂಬಿಕೆ ಇಟ್ಟು ಅವರು ನಿಷ್ಠೆಯಿಂದ ಸೇವೆ ಮಾಡಿ ಬರ್ತಾ ಇದ್ರು ಸ್ನೇಹಿತರೆ. ನಾನು ಇವಾಗ ವಿಡಿಯೋದಲ್ಲಿ ಒಂದು ಫೋಟೋವನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಅಂದಿನ ಮಂತ್ರಾಲಯ ಹೇಗಿತ್ತು, ತುಂಬಾ ಚಿಕ್ಕದಾಗಿತ್ತು ಮಠ. ಆದರೆ ರಾಯರ ಮಹಿಮೆ ಅನುಗ್ರಹ ತುಂಬಾ ಅಪಾರವಾಗಿತ್ತು. ಅಲ್ಲಿ ಯಾರೇ ಹೋಗಿ ನಿಷ್ಠೆಯಿಂದ ರಾಯರಲ್ಲಿ ನಂಬಿಕೆ ಇಟ್ಟು ಸೇವೆ ಮಾಡಿದ್ರಂತೂ ಖಂಡಿತವಾಗ್ಲೂ ಅವರು ಪರಿಹಾರವನ್ನು ಕಂಡುಕೊಂಡೇ ಊರಿಗೆ ಮರಳ್ತಾ ಇದ್ರು ಸ್ನೇಹಿತರೆ. ಇಲ್ಲಾಂದರೆ ನೀವು ಊರಿಗೆ ಹೋಗಿ ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ, ನನ್ನ ಅನುಗ್ರಹವಿದೆ ಅನ್ನೋದನ್ನು ರಾಯರು ಸ್ವಪ್ನದ ಮೂಲಕವಾದರೂ ಅವರಿಗೆ ಕೊಡ್ತಾ ಇದ್ರಂತೆ. ಹಾಗಾಗಿ ಸ್ನೇಹಿತರೆ, ನಾವು ನಂಬಿಕೆ ಇಟ್ಟು ರಾಯರಿಗೆ ಸೇವೆ ಮಾಡಿದಷ್ಟು ನಮಗೆ ಒಳ್ಳೇದಾಗ್ತಾ ಆಗ್ತಾ ಹೋಗುತ್ತೆ. ಒಬ್ಬರಿಂದ ಒಬ್ಬರಿಗೆ ರಾಯರ ಮಹಿಮೆಗಳು ಚಿರಪರಿಚಿತವಾಗಿದ್ದಾವೆ. ಹಾಗೆ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಒಮ್ಮೊಮ್ಮೆ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ ರಾಯರ ಸೇವೆ ಮಾಡೋದಕ್ಕೆ ಆಗೋದಿಲ್ಲ ಅಂಥವರು ಅವರಿರುವ ಊರಲ್ಲೇ ರಾಯರ ಮಠ ಇರುತ್ತಲ್ವ, ಅಲ್ಲಿ ಹೋಗಿ ರಾಯರ ಸೇವೆ ಮಾಡಬೇಕು. ಅಲ್ಲೂ ಸಹ ರಾಯರು ಅಷ್ಟೇ ಅನುಗ್ರಹವನ್ನು ಮಾಡ್ತಾರೆ. ಹಾಗೆ ರಾಯರ ಮಠ ಇಲ್ಲ ಅಂದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂಥವರು ಅವರ ಮನೆಯಲ್ಲಿ ರಾಯರ ಚಿಕ್ಕದಾದ ಭಾವಚಿತ್ರವನ್ನು ಇಟ್ಟು ಎರಡು ದೀಪಗಳನ್ನು ಬೆಳಗಿಸಿ ರಾಯರ ಸೇವೆ ಮಾಡಿ ಅವರ ನಾಮಸ್ಮರಣೆ ಮಾಡಿದರೂ ಆಯಿತು ಸ್ನೇಹಿತರೆ. ಅಲ್ಲಿಂದಲೂ ರಾಯರು ಖಂಡಿತವಾಗ್ಲೂ ಅನುಗ್ರಹಿಸ್ತಾರೆ ಸ್ನೇಹಿತರೆ. ಇವಾಗೆಲ್ಲ ರಾಯರ ವಿಗ್ರಹಗಳಾಗಿರ್ಬೋದು, ರಾಯರ ಬೃಂದಾವನವಾಗಿರುವುದು ಭಕ್ತರ ಪ್ರೀತಿ ನಂಬಿಕೆ ಅನುಸಾರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ. ಅದು ಅವರವರ ಇಷ್ಟ ಹಾಗೂ ರಾಯರಲ್ಲಿ ಇಟ್ಟಿರುವ ನಂಬಿಕೆ ಆಗಿರುತ್ತೆ. ಆದರೆ ಯಾವಾಗಲೂ ಗುರುರಾಯರ ಭಾವಚಿತ್ರವನ್ನೇ ಇಟ್ಟು ಪೂಜೆ ಮಾಡೋದು. ಹಾಗಾಗಿ ಸ್ನೇಹಿತರೆ, ನೀವು ಅದಿಲ್ಲ ಇದಿಲ್ಲ, ನನ್ನ ಹತ್ರ ಇವಾಗ ತುಂಬಾ ಹೂಗಳನ್ನು ತರಲಿಕ್ಕೆ ದುಡ್ಡಿಲ್ಲ ಅಥವಾ ಇಷ್ಟೊಂದು ನೈವೇದ್ಯಗಳನ್ನು ಮಾಡಲಿಕ್ಕೂ ಸಹ ನನ್ನಿಂದ ಆಗ್ತಾ ಇಲ್ಲ ಅಂತ ನೀವು ಯಾವತ್ತಿಗೂ ಬೇಜಾರು ಮಾಡ್ಕೋಬೇಡಿ. ರಾಯರು ಅದು ಏನನ್ನೂ ಕೇಳಲ್ಲ. ರಾಯರು ಕೇಳೋದು ನಿಷ್ಕಲ್ಮಶವಾದ ಭಕ್ತಿ ನಂಬಿಕೆ ಅಷ್ಟೇ ಸ್ನೇಹಿತರೆ. ಹಾಗಾಗಿ ರಾಯರ ಫೋಟೋ ಮುಂದೆನೇ ಎರಡು ದೀಪಗಳನ್ನು ಬೆಳಗಿಸಿ. ಅದು ಮಣ್ಣಿನ ದೀಪನೇ ಆಗಿರ್ಬೋದು, ಹಿತ್ತಾಳೆ ದೀಪನೇ ಆಗಿರ್ಬೋದು, ಶಕ್ತಿಯನುಸಾರ ಬೆಳ್ಳಿ ದೀಪ ಆದರೂ ಪರವಾಗಿಲ್ಲ. ಎರಡು ದೀಪಗಳನ್ನು ಬೆಳಗಿ ಒಂದು ತುಳಸಿ ದಳವನ್ನು ಇಡಿ, ಹಾಗೆ ಒಂದು ಲೋಟ ನೀರಿಡಿ ಅಥವಾ ಒಂದು ಲೋಟ ಹಾಲನ್ನು ಇಡಿ, ಹಾಗೆ ಬಾಳೆಹಣ್ಣಿಡಿ. ಏನಾದರೂ ನಿಮ್ಮ ಶಕ್ತಿಯಾನುಸಾರ ಒಂದನ್ನು ನೈವೇದ್ಯವಾಗಿಡಿ. ಅದೇ ಇಡಬೇಕು ಇದೇ ಇಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಎಷ್ಟನ್ನು ಇಡ್ತೀರೋ ಅಷ್ಟನ್ನೇ ರಾಯರು ಸ್ವೀಕರಿಸಿ ನಿಮ್ಮನ್ನು ಅನುಗ್ರಹಿಸ್ತಾರೆ. ಇಲ್ಲಿ ಮೊದಲನೇದಾಗಿ ಬೇಕಾಗಿರೋದೇನು, ನಮ್ಮಲ್ಲಿ ದೃಢವಾದ ಭಕ್ತಿ ಇರಬೇಕು, ನಂಬಿಕೆ ಇರಬೇಕು. ಅದಕ್ಕೆ ಅನುಸಾರವಾಗಿ ಗುರುರಾಯರು ನಮ್ಮನ್ನು ಅನುಗ್ರಹಿಸ್ತಾರೆ. ಹಾಗಾಗಿ ಚಿಕ್ಕದಾದರೂ, ತುಂಬ ದೊಡ್ಡ ಫೋಟೋವನ್ನು ಇಟ್ಕೊಳ್ಳಿಕ್ಕೆ ಆಗದೇ ಇದ್ದರೂ ಚಿಕ್ಕದಾದ ಫೋಟೋವನ್ನಾದರೂ ಇಟ್ಕೊಂಡು ರಾಯರದ್ದು ನೀವು ಎರಡು ದೀಪಗಳನ್ನು ಮಾತ್ರ ಕಡ್ಡಾಯವಾಗಿ ರಾಯರ ಮುಂದೆ ಬೆಳಗಿಸಲೇಬೇಕು ಸ್ನೇಹಿತರೆ.
ನೀವು ಏನೇ ಒಂದು ರಾಯರ ಹತ್ರ ಹೇಳ್ಕೊತಿದ್ದೀರಾ, ಬೇಡ್ಕೊತಿದ್ದೀರಾ, ನಿಮ್ಮ ಮತ್ತು ರಾಯರ ಮಧ್ಯೆ ಮಾತುಕತೆ ಆಗ್ತಾ ಇದೆ ಅಂದರೆ ಅದಕ್ಕೆ ಸಾಕ್ಷಿಗಳೇ ಎರಡು ದೀಪಗಳು ಸ್ನೇಹಿತರೆ. ಹಾಗಾಗಿ ಎರಡು ದೀಪಗಳನ್ನು ಸಾಧ್ಯವಾದಷ್ಟು ಸ್ವಲ್ಪ ಎಣ್ಣೆಯನ್ನು ಹಾಕಿ ಬೆಳಗಿಸಿ ಸ್ನೇಹಿತರೆ. ಒಬ್ಬೊಬ್ಬರಿಗೆ ತುಪ್ಪದ ದೀಪಗಳನ್ನೇ ಬೆಳಗಿಸ್ಲಿಕ್ಕೆ ಆಗೋದಿಲ್ಲ, ಎಣ್ಣೆ ದೀಪಗಳನ್ನು ಬೆಳಗಿಸಿ ನೀವು ರಾಯರನ್ನು ಆಹ್ವಾನಿಸಿ ಪೂಜಿಸಿದ್ರೂ ಆಯಿತು, ಖಂಡಿತವಾಗ್ಲೂ ರಾಯರು ನಿಮ್ಮನ್ನು ಅನುಗ್ರಹಿಸ್ತಾರೆ. ಯಾಕೆ ಅಂದರೆ ರಾಯರು ಒಮ್ಮೆ ನಂಬಿ ಅವರನ್ನು ಕರೆದ್ರೆ ಆಯಿತು ಸ್ನೇಹಿತರೆ, ಅವರು ಬಂದು ನಮ್ಮ ಪೂಜೆಯನ್ನು ಸ್ವೀಕರಿಸ್ತಾರೆ, ನಮ್ಮ ಮಾತನ್ನು ಕೇಳಿಸ್ಕೊತಾರೆ, ನಮ್ಮ ಕಷ್ಟಗಳನ್ನು ಪರಿಹರಿಸ್ತಾರೆ. ಅಂತಹ ದಯಾಳುವಂತರು ರಾಯರು ಸ್ನೇಹಿತರೆ. ಹಾಗಾದರೆ ರಾಯರಿಗೆ ಸೇವೆ ಮಾಡಬೇಕು, ಸೇವೆ ಮಾಡಬೇಕು, ಕಷ್ಟಗಳು ಪರಿಹಾರ ಆಗ್ತವೆ, ನಮ್ಮ ಇಷ್ಟಾರ್ಥಗಳು ನೆರವೇರ್ತವೆ ಅಂತ ಹೇಳ್ತಾ ಇದ್ದೀರಲ್ಲ, ಹಾಗಾಗಿ ಯಾವೊಂದು ರೀತಿಯಲ್ಲಿ ರಾಯರಿಗೆ ಸೇವೆ ಮಾಡಬೇಕು ಅಂತ ಕೆಲವೊಬ್ಬರು ಕೇಳೋದಾದರೆ ಸ್ನೇಹಿತರೆ, ಪ್ರತಿ ಗುರುವಾರ ಗುರುವಾರದಂದು ನೀವು ರಾಯರ ನಾಮಲೇಖನವನ್ನು ಬರೆಯಿರಿ. ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರೆಂಟು ಬಾರಿ ರಾಯರ ನಾಮಲೇಖನವನ್ನು ಬರೆದು ಅವರ ಸೇವೆಯನ್ನು ಮಾಡಿ. ಅದೇ ರೀತಿ ನಾಮಲೇಖನವನ್ನು ಬರೆಯೋಕೆ ಆಗೋಲ್ಲ ಅನ್ನೋರು ನೂರೆಂಟು ಬಾರಿ ರಾಯರ ನಾಮಲೇಖನವನ್ನು ಜಪಿಸಿ, ಅದೂ ಸಹ ಒಂದು ಸೇವೆ. ಅದೇ ರೀತಿ ರಾಯರ ಮಠಕ್ಕೆ ಹೋಗೋದಾದರೆ ನೂರೆಂಟು ಬಾರಿ ರಾಯರಿಗೆ ಪ್ರದಕ್ಷಿಣಾ ನಮಸ್ಕಾರಗಳನ್ನು ಹಾಕುವ ಸೇವೆಯನ್ನಾದರೂ ಮಾಡಿ. ಹಾಗೆ ನೂರೆಂಟು ಬಾರಿ ಪ್ರದಕ್ಷಿಣಾ ನಮಸ್ಕಾರಗಳನ್ನು ಹಾಕಲಿಕ್ಕೆ ಸಾಧ್ಯವಾಗದೇ ಇರೋರು ಕನಿಷ್ಠ ಪಕ್ಷ ಐವತ್ನಾಲ್ಕು ಬಾರಿ ಆದರೂ ರಾಯರು ನೆಲೆಸಿರುವ ಬೃಂದಾವನಕ್ಕೆ ಪ್ರದಕ್ಷಿಣಾ ನಮಸ್ಕಾರವನ್ನು ಹಾಕುವ ಸೇವೆಯನ್ನು ಮಾಡಿ ಸ್ನೇಹಿತರೆ. ಅದೇ ರೀತಿ ನೀವು ರಾಯರ ಮಠದಲ್ಲಿ ಬರುವ ಭಕ್ತರಿಗೆ ಯಾವುದಾದ್ರೂ ಒಂದು ಸಿಹಿಯಾದ ತಿನಿಸುಗಳನ್ನು ಹಂಚುವ ಸೇವೆಯನ್ನು ಮಾಡಿ, ಅದರಿಂದನೂ ಸಹ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಸ್ನೇಹಿತರೆ, ನೀವು ರಾಯರ ಹೆಸರಿನಲ್ಲಿ ವಿದ್ಯಾಭ್ಯಾಸ ಮಾಡುವ ಮಕ್ಕಳಿಗೆ ಪುಸ್ತಕ, ಪೆನ್ನು ಇವನ್ನ ಕೊಡಿಸೋದ್ರ ಮೂಲಕನೂ ಸಹ ರಾಯರ ಸೇವೆ ಮಾಡಿದಂತಾಗುತ್ತೆ. ಅದೇ ರೀತಿ ಯಾರಾದರೂ ಹಸಿದವರಿಗೆ ಆಹಾರವನ್ನು ಕೊಡಿಸುವುದರ ಸೇವೆಯನ್ನು ಮಾಡಿಸಿ ಸ್ನೇಹಿತರೆ. ತುಂಬ ಜನಕ್ಕೆ ಕೊಡಿಸ್ಬೇಕು ಅಂತಿಲ್ಲ, ನಿಮ್ಮ ಶಕ್ತಿ ಅನುಸಾರ ಒಬ್ರಿಗಾಗಿರ್ಬೋದು, ಇಬ್ಬರಿಗಾಗಿರ್ಬೋದು, ಅಥವಾ ಒಂದು ಐದು ಜನಕ್ಕಾಗಿರ್ಬೋದು. ಯಾರಾದರೂ ಹಸುವು ಅಂತ ಅಂತ ಕೇಳಿದರೆ ಅವರಿಗೆ ಆಹಾರವನ್ನು ಕೊಡಿಸಿ ಸ್ನೇಹಿತರೆ. ಅದೇ ರೀತಿ ಯಾರಾದರೂ ರಾಯರ ಮಠದ ಮುಂದೆ ಕುಳಿತಿರ್ತಾರಲ್ವ, ಏನಾದರೂ ಕೇಳ್ಕೊಂತ, ಅವರಿಗೆ ಹೊದಿಲಿಕ್ಕೆ ಅಥವಾ ಉಡ್ಲಿಕ್ಕೆ ಅಂತ ಒಂದು ಜೊತೆ ಬಟ್ಟೆಯನ್ನಾದರೂ ಕೊಡಿಸಿ ನಿಮ್ಮ ಶಕ್ತಿ ಅನುಸಾರ ಸ್ನೇಹಿತರೆ. ಅದು ಸಹ ಒಂದು ಸೇವೆ ಮಾಡಿದಂತಾಗತ್ತೆ. ಹೀಗೆ ಸ್ನೇಹಿತರೆ ಹಲವಾರು ಸೇವೆಗಳಿದ್ದಾವೆ. ನಿಮಗೆ ಯಾವ ಯಾವ ಸೇವೆ ಮಾಡಬೇಕು ಅಂತ ಅನಿಸುತ್ತೋ ಆ ರೀತಿಯಾದ ಸೇವೆಗಳನ್ನು ಮಾಡಿ ರಾಯರ ಅನುಗ್ರಹವನ್ನು ಪಡೆಯಿರಿ ಸ್ನೇಹಿತರೆ. ಯಾಕೆ ಅಂದರೆ ನೀವು ಇವೆಲ್ಲ ಸೇವೆಗಳನ್ನು ರಾಯರ ಹೆಸರಿನಲ್ಲಿ ಮಾಡಿರ್ತೀರ, ರಾಯರ ಸ್ಮರಣೆ ಮಾಡುವುದರ ಮೂಲಕ ಈ ಸೇವೆಗಳನ್ನು ಮಾಡಿರ್ತೀರಲ್ವ, ಹಾಗಾಗಿ ಇದರಿಂದ ನಿಮಗೆ ಸಾಕಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ನೀವು ವ್ರತದ ಮೂಲಕವನ್ನೂ ಸಹ ರಾಯರಿಗೆ ಸೇವೆಯನ್ನು ಮಾಡ್ತಾ ಇರ್ತೀರಾ, ಹಾಗೆ ಅಶಕ್ತರಿಗೂ ಸಹ ಸಹಾಯವನ್ನು ಮಾಡ್ತಾ ಇರ್ತೀರಾ ಅಂದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗೇ ಆಗುತ್ತೆ ಸ್ನೇಹಿತರೆ. ಇದೆಲ್ಲದರ ಪುಣ್ಯ ಪ್ರಾಪ್ತಿ ನಿಮಗೆ ಸಿಕ್ಕು ರಾಯರ ಸಂಪೂರ್ಣ ಅನುಗ್ರಹವೂ ಸಹ ಸಿಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವಾಗಂತೂ ಅಂದರೆ ಇಂದಿನ ಮಂತ್ರಾಲಯವಂತೂ ಎಷ್ಟು ಪ್ರಸಿದ್ಧಿಯಾಗಿದೆ ಅಲ್ವಾ ಸ್ನೇಹಿತರೆ. ಆದರೆ ರಾಯರು ಒಂದೇ, ಆಗಿನಿಂದ ಈಗಿನವರೆಗೂ ರಾಯರ ಮಹಿಮೆ, ರಾಯರ ಅನುಗ್ರಹ ಒಂದೇ. ಆದರೆ ಅಲ್ಲಿ ಬದಲಾವಣೆಗಳಾಗಿದೆ. ರಾಯರ ಮಠ ಆಗ ಹೇಗಿತ್ತು, ಈಗ ಹೇಗಿದೆ, ಎಷ್ಟೊಂದು ಬದಲಾವಣೆಗಳಾಗಿದೆ. ಆದರೂ ಸಹ ಅಲ್ಲಿ ಎಷ್ಟೊಂದು ರಾಯರ ಭಕ್ತರು ಅವರ ಸೇವೆಯನ್ನು ಮಾಡ್ತಾ ಇರ್ತಾರೆ. ರಾಯರಲ್ಲಿ ತಮ್ಮ ಮನಸ್ಸಿನಲ್ಲಿರುವ ದುಃಖ ದುಮ್ಮಾನಗಳನ್ನೆಲ್ಲ ರಾಯರ ಬಳಿ ಹೇಳ್ಕೊತಾ ಇರ್ತಾರೆ. ನಾನು ನಿನ್ನನ್ನೇ ನಂಬಿ ಬಂದಿದ್ದೀನಪ್ಪ, ನಮ್ಮ ಕಷ್ಟಗಳನ್ನು ಪರಿಹರಿಸಪ್ಪ, ನಿನ್ನ ಪಾದವನ್ನು ಗಟ್ಟಿಯಾಗಿ ಹಿಡಿದಿದ್ದೀನಪ್ಪ, ರಾಯರೇ ನಮ್ಮನ್ನು ಕೈ ಬಿಡಬೇಡಿ ಅಂತ ಎಷ್ಟೊಂದು ಭಕ್ತರು ಅವರ ಮನಸ್ಸಲ್ಲಿರುವ ಮಾತುಗಳನ್ನು ರಾಯರ ಹತ್ರ ಹೇಳ್ಕೊತಾರೆ. ಅದನ್ನೆಲ್ಲ ರಾಯರು ಕೇಳಿಸ್ಕೊಂಡು ಅವರನ್ನು ಅನುಗ್ರಹಿಸಿ, ಅವರ ಸೇವೆಯನ್ನು ಮೆಚ್ಚಿ ಅವರನ್ನು ಅನುಗ್ರಹಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ಸ್ನೇಹಿತರೆ, ನಾವು ರಾಯರ ಸೇವೆಯನ್ನು ಮನೆಯಲ್ಲೇ ಆಗಿರ್ಬೋದು, ಮಠದಲ್ಲೇ ಆಗಿರ್ಬೋದು, ಅವರ ಸೇವೆಯನ್ನು ಮಾಡಿಯೇ ಅವರ ಸಂಪೂರ್ಣವಾದ ಅನುಗ್ರಹವನ್ನು ಪಡಿಬೇಕು ಸ್ನೇಹಿತರೆ. ಖಂಡಿತವಾಗ್ಲೂ ರಾಯರು ನಮ್ಮನ್ನು ಅನುಗ್ರಹಿಸ್ತಾರೆ. ಯಾಕೆ ಅಂದರೆ ನಮ್ಮ ಸೇವೆಯನ್ನು, ಅಂದರೆ ನಾವು ರಾಯರಿಗೆ ಮಾಡುತ್ತಿರುವ ಸೇವೆಯನ್ನು ರಾಯರು ನೋಡ್ತಾ ಇರ್ತಾರೆ. ಹಾಗಾಗಿ ಆ ಸೇವೆಗೆ ಮೆಚ್ಚಿ ಅವರು ಒಲಿದು ನಮ್ಮನ್ನು ಅನುಗ್ರಹಿಸ್ತಾರೆ ಸ್ನೇಹಿತರೆ. ನಾನು ಹೇಳೋದು ಒಂದೇ ಸ್ನೇಹಿತರೆ, ಹೆಚ್ಚಾಗಿ ಯಾವೊಂದು ರೀತಿಯಲ್ಲೂ ನಿಮ್ಮನ್ನು ಕಷ್ಟಗಳು, ನೋವು, ದುಃಖ, ಬಾಧೆಗಳು ನಿಮ್ಮನ್ನು ಕಾಡ್ತಾ ಇದ್ದಾವೆ ಅಂದರೆ ನೀವು ರಾಯರಲ್ಲೇ ನಂಬಿಕೆ ಇಟ್ಟು ಅವರ ಸೇವೆಯನ್ನು ಮಾಡಿ. ನೀವು ದಿನದ ರೂಪದಲ್ಲಿ ಸೇವೆ ಮಾಡ್ತಿರೋ, ವಾರದ ರೂಪದಲ್ಲಿ ಸೇವೆ ಮಾಡ್ತಿರೋ, ಅಥವಾ ತಿಂಗಳ ರೂಪದಲ್ಲಿ ಸೇವೆ ಮಾಡ್ತಿರೋ ಗೊತ್ತಿಲ್ಲ. ಆದಷ್ಟು ನಾವು ರಾಯರ ಸೇವೆಯನ್ನು ಮಾಡಿದರೆ ಮಾತ್ರ ನಮ್ಮ ಕಷ್ಟಗಳು ಪರಿಹಾರ ಆಗ್ತವೆ ಸ್ನೇಹಿತರೆ. ನೀವು ರಾಯರಲ್ಲಿ ಸಂಪೂರ್ಣವಾದ ವಿಶ್ವಾಸವನ್ನು ಇಡಿ, ಸಂಪೂರ್ಣವಾದ ನಂಬಿಕೆಯನ್ನು ಇಡಿ. ನಿಮಗೆ ಯಾವೊಂದು ರೀತಿಯಲ್ಲಿ ಸೇವೆ ಮಾಡಬೇಕು ಅನಿಸುತ್ತಾ ಅಷ್ಟೇ ನಿಷ್ಕಲ್ಮಶದ ಭಕ್ತಿಯಿಂದ, ನಂಬಿಕೆಯಿಂದ ರಾಯರ ಸೇವೆ ಮಾಡಿ. ಆ ಸೇವೆಯನ್ನು ಮೆಚ್ಚಿ ಗುರುರಾಯರು ನಿಮ್ಮನ್ನು ಅನುಗ್ರಹಿಸ್ತಾರೆ. ತುಂಬಾ ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ ಸ್ನೇಹಿತರೆ. ರಾಯರು ನಂಬಿದವ್ರನ್ನ ಎಂದಿಗೂ ಕೈ ಬಿಡೋಲ್ಲ ಅಂತ ಹೇಳ್ತಾ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ತೆ. ಶ್ರೀ ಕೃಷ್ಣಾರ್ಪಣಮಸ್ತು.